ರಾಜಾಜಿನಗರದ ವಾಸನ್ ಐ ಕೇರ್ ವತಿಯಿಂದ ಪಟಾಕಿ ಅಪಘಾತಗಳಿಂದ ಕಣ್ಣಿಗೆ ಗಾಯವಾದ ಮಕ್ಕಳಿಗೆ ಉಚಿತ ಕಣ್ಣು ತಪಾಸಣೆ ಶಿಬಿರ ಆರಂಭ. ಹಬ್ಬದ ಕಾಲದಲ್ಲಿ ಮಕ್ಕಳ ದೃಷ್ಟಿ ರಕ್ಷಣೆಗಾಗಿ ಎಲ್ಲಾ ವಾಸನ್ ಐ ಕೇರ್ ಶಾಖೆಗಳಲ್ಲಿ ಹತ್ತು ದಿನಗಳ ವಿಶೇಷ ಅಭಿಯಾನ. ವಾಸನ್ ಐ ಕೇರ್ ಸಂಸ್ಥೆ ಅಕ್ಟೋಬರ್ ಹದಿನೈದು ರಿಂದ ಇಪ್ಪತ್ನಾಲ್ಕು ರವರೆಗೆ ತನ್ನ ಎಲ್ಲಾ ಶಾಖೆಗಳಲ್ಲಿ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಪಟಾಕಿ ಅಪಘಾತಗಳಿಂದ ಉಂಟಾಗುವ ಕಣ್ಣಿನ ಗಾಯಗಳಿಗೆ ಉಚಿತ ತಪಾಸಣೆ ನೀಡುವ ವಿಶೇಷ ಕಣ್ಣು ಸುರಕ್ಷತಾ ಅಭಿಯಾನವನ್ನು ಘೋಷಿಸಿದೆ. ಪಟಾಕಿ ಅಪಘಾತದ ನಂತರ ತಕ್ಷಣದ ಚಿಕಿತ್ಸೆ ನೀಡುವುದರಿಂದ ಮಕ್ಕಳ ದೃಷ್ಟಿಯನ್ನು ಉಳಿಸಲು ಸಾಧ್ಯ. ಇಂತಹ ತುರ್ತು ಪ್ರಕರಣಗಳನ್ನು ಪರಿಣಿತವಾಗಿ ನಿಭಾಯಿಸಲು ನಮ್ಮ ತಜ್ಞ ವೈದ್ಯರು ಎಲ್ಲಾ ಕೇಂದ್ರಗಳಲ್ಲಿ ಲಭ್ಯವಿದ್ದಾರೆ ಎಂದು ವಾಸನ್ ಐ ಕೇರ್‌ನ ಹಿರಿಯ ನೇತ್ರ ತಜ್ಞರು ತಿಳಿಸಿದ್ದಾರೆ. ಈ ಅಭಿಯಾನದ ಭಾಗವಾಗಿ, ವಾಸನ್ ಐ ಕೇರ್ ಕುಟುಂಬಗಳಿಗೆ ಹೊಣೆಗಾರಿಕೆಯಿಂದ ಹಬ್ಬವನ್ನು ಆಚರಿಸಲು ಹಾಗೂ ಕಣ್ಣಿನಲ್ಲಿ ಯಾವುದೇ ರೀತಿಯ ಅಸ್ವಸ್ಥತೆ, ಕೆಂಪುತನ ಅಥವಾ ಗಾಯ ಕಂಡುಬಂದ ತಕ್ಷಣ ತಜ್ಞರ ಸಲಹೆ ಪಡೆಯಲು ಮನವಿ ಮಾಡಿದೆ. ಈ ಅಭಿಯಾನವು ವಾಸನ್ ಐ ಕೇರ್‌ನ ಸಮಾಜಮುಖಿ ಕಣ್ಣು ಆರೋಗ್ಯ, ತುರ್ತು ಸೇವೆ ಹಾಗೂ ಮುನ್ನೆಚ್ಚರಿಕೆ ಜಾಗೃತಿ ಕ್ಷೇತ್ರಗಳಲ್ಲಿ ನೀಡುತ್ತಿರುವ ನಿರಂತರ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಇದರಿಂದ ಪ್ರತಿಯೊಂದು ಮಗು ಸುರಕ್ಷಿತ ಹಾಗೂ ಸಂತೋಷಭರಿತ ದೀಪಾವಳಿ ಹಬ್ಬವನ್ನು ಆಚರಿಸಬಹುದು. ಸಹಾಯಕ್ಕಾಗಿ ನಿಮ್ಮ ಸಮೀಪದ ವಾಸನ್ ಐ ಕೇರ್ ಕೇಂದ್ರವನ್ನು ಭೇಟಿ ಮಾಡಿ ಅಥವಾ ಟೋಲ್ ಫ್ರೀ ಹೆಲ್ಪ್ಲೈನ್ ಒಂದು ಎಂಟು ಸೊನ್ನೆ ಸೊನ್ನೆ ಐದು ಏಳು ಒಂದು ಮೂರು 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 ಮೂರುಗೆ ಕರೆ ಮಾಡಿ ತಕ್ಷಣದ ನೆರವು ಪಡೆಯಿರಿ.
ಆ, ಈ ವರ್ಷದ ದೀಪಾವಳಿಯ ಶುಭ ಸಂದರ್ಭದಲ್ಲಿ ಜನರು ಎಲ್ಲರೂ ಜಾಗೃತರಾಗಿ ನಿಮ್ಮ ಮಕ್ಕಳ ಕಣ್ಣಿನ ದೃಷ್ಟಿಯ ಬಗ್ಗೆ ಗಮನ ಇಟ್ಟು ನಿಮ್ಮ ಎಲ್ಲ ಮಕ್ಕಳನ್ನು ಹದಿನೈದರ ಒಳಗಡೆ ಇರುವಂಥವ್ರನ್ನ ಅಂಡರ್ ಸೂಪರ್ವಿಷನ್ ಅಂತಂದರೆ ನೀವು ಜಾಗ್ರತೆಯಿಂದ ಅವರು ಆ, ಕ- ಪಟಾಕಿಗಳನ್ನ ಹೊಡೆಯೋ ಥರ ಮಾಡ್ಕೋಬೇಕು ಅಂತ ನಾವು ಇಲ್ಲಿ ಆ, ಒಂದು ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿ ಆ, ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋ ಥರ ಮಾಡ್ತಾಯಿದ್ದೀವಿ. ಆ, ಹಾಗಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪ್ರೆಸ್ ಮಿತ್ರರಿಗೆ ನಾವು ರಿಕ್ವೆಸ್ಟ್ ಮಾಡೋದು ಅಂತಂದರೆ ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನೀವು ತುರ್ತು ಸಂದರ್ಭದಲ್ಲಿ ಆ, ನೀವು ಕಣ್ಣಿನ ವೈದ್ಯರನ್ನು ಸನ್ ಸಂಪರ್ಕಿಸಬೇಕು ಅಂದರೆ ನಮ್ಮ toll free number one eight double zero five seven one double three double three.
Fire cracker injuries ಅಂದರೆ ಯಾವ ಥರ ಇಂಜುರೀಸ್ ಇರುತ್ತೆ, ಅದರಲ್ಲಿ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಮತ್ತು ಅದನ್ನು ಮನೇಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಆ ಅದ್ರ ಬಗ್ಗೆ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತಿದ್ದೀನಿ. ಫಸ್ಟ್ ಇದರಲ್ಲಿ ಬರ್ನ್ಸ್ ಅಂತ ಬರುತ್ತೆ, ಥರ್ಮಲ್ ಬರ್ನ್ಸ್. ಅದರಲ್ಲಿ ಏನಾಗುತ್ತೆ, ಫೈರ್ ಕ್ರ್ಯಾಕರ್ಸಿಂದ ಏನಾದರೂ ಬೆಂಕಿ ಕಣ್ಣಿಗೆ ಸಿಡಿದಿದ್ರೆ ಆವಾಗ ಅದು ಬರ್ನ್ಸ್ ಆಗುತ್ತೆ. ಸೊ ಅದರಲ್ಲಿ ಐಲಿಡ್ ಇಂಜುರೀಸ್, ಕಾರ್ನಿಯಾ ಎಲ್ಲ ಇಂಜುರೀಸ್ ಆಗುತ್ತೆ. ಇನ್ನೊಂದು ಟೈಪ್ಸ್ ಏನಿರುತ್ತಂದರೆ ಅದರಲ್ಲಿ ಬ್ಲಂಟ್ ಟ್ರಾಮಾ ಅಂತೀವಿ. ಅಂದರೆ ಜಸ್ಟ್ ಅದು ಅದ್ರದ್ದು ಏಟ್ ಬಿದ್ದಿರುತ್ತೆ ಕಣ್ಣಿಗೆ, ಫೈರ್ ಏನೂ ಆಗಿರಲ್ಲ. ಅಂಥ ಕೇಸಸಲ್ಲೂ ಇಂಜುರೀಸ್ ಆಗಿರುತ್ತೆ. ಕಾರ್ನಿಯಾ, ಲೆನ್ಸ್ ಆ ಥರ ಎಲ್ಲಕ್ಕೂ ಇಂಜುರೀಸ್ ಆಗುತ್ತೆ. ಇನ್ನೊಂದು ಥರ ಯಾವುದಂದರೆ ಪೆನಿಟ್ರೇಟಿಂಗ್ ಇಂಜುರೀಸ್ ಅಂತೀವಿ. ಅದರಲ್ಲಿ ಇದು ಫೈರ್ ಕ್ರ್ಯಾಕರ್ ವಸ್ತು ಆಗಲಿ ಏನಾದರೂ ಆಗಲಿ ಒಳಗಡೆ ಹೋಗಿ ಪೆನಿಟ್ರೇಟ್ ಅಂದರೆ ಒಳಗಡೆ ಎಂಟ್ರಿ ಆಗುತ್ತೆ ಕಣ್ಗುಡ್ಡೆ ಒಳಗಡೆ. ಸೊ ಅದಕ್ಕೆ ಪೆನಿಟ್ರೇಟಿಂಗ್ ಇಂಜುರೀಸ್ ಅಂತೀವಿ. ಲಾಸ್ಟಲ್ಲಿ ತುಂಬ ಸಿವಿಯರ್ ವರ್ಸ್ ಕೇಸ್ ಅಂದರೆ ಗ್ಲೋಬ್ ರಪ್ಚರ್ ಅಂತೀವಿ. ಅದರಲ್ಲಿ ಕಣ್ಗುಡ್ಡೆನೇ ಒಡೆದೋಗಿರುತ್ತೆ. ಸೊ ಅಷ್ಟೊಂದು ಸಿವಿಯರ್ ಕೇಸಸ್ಸು ಆಗುತ್ತೆ ಫೈರ್ ಕ್ರ್ಯಾಕರ್ ಇಂಜುರೀಸಲ್ಲಿ. ನಾ ಇನ್ನೊಂದು ಸಾಧಾರಣವಾಗಿ ನೋಟಿಸ್ ಮಾಡೋದು ಇಂಜುರೀಸ್ ಅಂದರೆ ಕೆಮಿಕಲ್ ಇಂಜುರೀಸ್. ಅಂದರೆ ಫೈರ್ ಕ್ರ್ಯಾಕರ್ಸಲ್ಲಿ ಕೆಮಿಕಲ್ಸ್ ಇರುತ್ತಲ್ಲ, ಅದನ್ನು ಮುಟ್ಟಿ ಮಕ್ಕಳು ಕಣ್ಣಿಗೆ ಮುಟ್ಕೊಳ್ತಾರೆ. ಸೊ ಆವಾಗ ಕೆಮಿಕಲ್ ಕಂಜಂಕ್ಟಿವೈಟಿಸ್ ಅಂತ ಆಗುತ್ತೆ. ಸೊ ಇದು ಮೋಸ್ಟ್ ಕಾಮನ್. ಸೊ ಇಂಥ ಕೇಸಸ್ಸಲ್ಲಿ ನಾವು ಮನೇಲಿ ಏನು ಮಾಡ್ಬೋದು ಇಮಿಡಿಯೇಟಾಗಿ? ಹೋಮ್ ರೆಮಿಡೀಸ್ ನಾರ್ಮಲ್ ಆಗಿ ಏನು ಮಾಡ್ಕೂಡ್ದು actually, but in case of chemical injuries immediately ನೀವೇನು ಮಾಡ್ಬೋದು, ಫೇಸ್ ವಾಶ್ ಮಾಡ್ಬೋದು ಆ್ಯಂಡ್ ಇಮಿಡಿಯೇಟ್ ನಿಯರ್ ಬೈ ಡಾಕ್ಟ್ರನ್ನ ಅಪ್ರೋಚ್ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬಾರ್ದು ಮನೇಲಿ ಇಮಿಡಿಯೇಟಾಗಿ? ಬ ನಾರ್ಮಲಿ ಎಲ್ಲರೂ ಬರ್ನಾಲ್ ಆಯಿಂಟ್ಮೆಂಟು ಅದು ಇದು ಕಣ್ಣಿಗೆ ಹಾಕ್ತಾರೆ, ಅದು ಹಾಕಬಾರ್ದು. ಅದರಿಂದ ಇನ್ನೂ ಜಾಸ್ತಿ ಕೆಮಿಕಲ್ ಇಂಜುರೀಸ್ ಆಗುತ್ತೆ along with fire cracker injuries, thermal injuries. Next ಏನಾಗುತ್ತೆ, ಕೆಲವು ಪೇಷಂಟ್ಗಳು ಐಸ್ ಇಡ್ತಾರೆ, ಬಿಸಿ ಶಾಖ ಅದು ಇದು ಏನೇನೋ ಮಾಡ್ಕೊಂಡು ಬರ್ತಾರೆ. ಸೊ ಆ ಥರ ಎಲ್ಲ ಅವಾಯ್ಡ್ ಮಾಡಬೇಕು. ಇಮಿಡಿಯೇಟಾಗಿ ಏನಾದರೂ ನಿಮ್ಮ ಹತ್ರ ಫಸ್ಟ್ ಏಡ್ ಕಿಟ್ ಇದ್ದರೆ ಇಮಿಡಿಯೇಟಾಗಿ ಒಂದು ಬ್ಯಾಂಡೇಜ್ನ ಹಾಕಿ ನಿಯರ್ ಬೈ ಡಾಕ್ಟರ್, I ಡಾಕ್ಟ್ರನ್ನ ಅಪ್ರೋಚ್ ಮಾಡಬೇಕು. So these are dos and what are we have to do and don't do in the house. What how we can prevent it ಅಂದರೆ ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ ಜಾಸ್ತಿ ಹಾ ಫೈರ್ ಫೈರಿಂದ ದೂರ ಇಡಬೇಕು ಅವರನ್ನು, first thing. And second thing what you can do is ಒಂದು ಪ್ರೊಟೆಕ್ಟಿವ್ ಗ್ಲಾಸಸ್ ಹಾಕ್ಬೋದು. ಸ್ಪೋರ್ಟ್ಸ್ ಗ್ಲಾಸಸ್ ಇರುತ್ತೆ, ಕಣ್ಣಿಗೆ ಸೈಡ್ ಕವರ್ ಇರೋಂಥದ್ದು ಗ್ಲಾಸಸ್. ಆ ಥರ ಗ್ಲಾಸಸ್ ಹಾಕಿ ಅವರು ಫೈರ್ ಕ್ರ್ಯಾಕರ್ಸ್ನ ಡಿಸ್ಟೆನ್ಸಿಂದ ಯೂಸ್ ಮಾಡಬೇಕು. ಸೊ ಈ ಥರನ ನಾವು ಪ್ರಿವೆಂಟಿವ್ ಮೆಷರ್ಸ್ನ ಮನೆಯಲ್ಲಿ ನಾವು ತಗೋಬೋದು. ಅದು ಬಿಟ್ಟರೆ ಮತ್ತು ಸಣ್ಣ ಮಕ್ಕಳಿಗೆ ಆಲ್ಮೋಸ್ಟ್ ಬಿಲೋ ತ್ರೀ ಫೋರ್ ಇಯರ್ಸ್ನ ಪ್ರಿವೆಂಟ್ ಮಾಡಬೇಕು ಫೈರ್ ಕ್ರ್ಯಾಕರ್ಸ್ ಯೂಸ್ ಮಾಡೋದಕ್ಕೆ.
ಮಕ್ಕಳಿಗೆ ಸೂಪರ್ವಿಷನಲ್ಲಿ ಮಾಡೋದಾದರೆ ಇದೆಲ್ಲ ಅನಾಹುತಗಳನ್ನ ನಾವು ಅವಾಯ್ಡ್ ಮಾಡ್ಬೋದು.
ಕಾಮನ್ ಆಗಿ ನಾವು ಈಗ ನಮ್ಮ ಡಾಕ್ಟರ್ ಹೇಳ್ದಂಗೆ ಆ, ನೋಡುವಂಥದ್ದು ಏನಂತಂದರೆ I ಇಂಜುರಿನಲ್ಲಿ ಕಾರ್ನಿಯಾ ಡ್ಯಾಮೇಜ್ ಆಗೋದು ಕಾಮನ್ ಆಗಿ ಆಗುತ್ತೆ. ಓಕೆ, ಕಾರ್ನಿಯಾ ಡ್ಯಾಮೇಜ್ ಆಗಿದೆ, ಅದೊಂದು ಸ್ವಲ್ಪ ಸೂಪರ್ಫಿಷಿಯಲ್ ಅಂದರೆ ಮೇಲೆ ಒಂದು ಸ್ವಲ್ಪ ಸುಟ್ಟ ಗಾಯ ಆಗಿರ್ಬೋದು, ಅಥವಾ ಇನ್ನೂ ಡೀಪಾಗಿ ಹೋಗಿರ್ಬೋದು, ಅಥವಾ ಬ್ಲಾಸ್ಟ್ ಎಫೆಕ್ಟಿಂದ ಒಂದು ಸ್ವಲ್ಪ ಒಳಗಡೆ ಬ್ಲಡ್ ಕ್ಲಾಟ್ ಆಗ್ಬೋದು. ಓಕೆ, ಇನ್ನೂ ಸಿವಿಯರ್ ಕೇಸ್ಗಳಲ್ಲಿ ರಪ್ಚರೇ ಆಗ್ಬೋದು. ಸೊ ಆ ಥರ ಕೇಸ್ಗಳೆಲ್ಲ ನಾವು ಆ, ದೀಪಾವಳಿ ಟೈಮಲ್ಲಿ ನೋಡಿದ್ವಿ, ಬೇಕಾದಷ್ಟು ಕೇಸ್ಗಳನ್ನ ನೋಡಿದ್ದೀವಿ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದರೆ ಸೂಪರ್ಫಿಷಿಯಲ್ ಅಂದರೆ ಮೇಲ್ಗಡೆ ಗಾಯ ಆಗಿರೋದೆಲ್ಲ ವಾಸಿ ಆಗ್ತವೆ ಹೇಗೋ, ಬಟ್ ಡೀಪ್ ಆಗಿರುವಂಥದ್ದು ಅದು ನಾವು ಸರ್ಜರಿನೇ ಮಾಡಿ ಕ್ಯೂರ್ ಮಾಡಬೇಕಾಗುತ್ತೆ. ಬಟ್ ಸರ್ಜರಿ ಮಾಡುವಂಥದ್ದು ಅದು ತುಂಬ ಜನಗಳು ಕಣ್ಣನ್ನು ದೃಷ್ಟಿಯನ್ನು ಕಳ್ಕೊಳ್ಳುವಂಥ ಕೇಸ್ಗಳು ತುಂಬ ಇದ್ದಾವೆ. ನೀವು ಈಗಾಗಲೇ ನೀವು ಆ, ನಿಮ್ಮ ಜರ್ನಲಿಸ್ಟ್ ಫೀಲ್ಡ್ಗಳಲ್ಲಿ last year, before last year ನಾವು ಮಿಂಟೋ ಹಾಸ್ಪಿಟ್ಲಲ್ಲಿ ಮತ್ತು ಬೇರೆ ಹಾಸ್ಪಿಟ್ಲ್ಗಳೆಲ್ಲ ಸುಮಾರು ಜನ ಹೋಗಿ ಟ್ರೀಟ್ಮೆಂಟ್ ತಗೊಂಡಿರೋದೆಲ್ಲ ನೋಡಿರ್ಬೋದು. ಸೊ ಅದರಿಂದ ನಾವು ಈ ಥರ ಒಂದು ದ- ದೃಷ್ಟಿ ಅಂದರೆ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಇದನ್ನು ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಮಕ್ಕಳಲ್ಲಿ ಒಂದು ಸ್ವಲ್ಪ ಮತ್ತು ಪೇರೆಂಟ್ಸಲ್ಲಿ ಒಂದು ಸ್ವಲ್ಪ ಎಲ್ರಿಗೂ ಒಂದು ಸ್ವಲ್ಪ ಗೈಡ್ಲೈನ್ಸ್ ಕೊಟ್ಟು ಅದನ್ನ ಒಂದು ಸ್ವಲ್ಪ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದು ಅದು ಈಗ ಆ, ನಮ್ಮ ಮತ್ತು ನಿಮ್ಮ ಜವಾಬ್ದಾರಿ. ಅದನ್ನು ದಯವಿಟ್ಟು ಒಂದು ಗೈಡ್ಲೈನ್ಸ್ನ ನೀವು ಬ- ನಿಮ್ಮ ಪತ್ರಿಕೆಗಳಲ್ಲಿ ಪ್ರಿಂಟ್ ಮಾಡಿ ತಂದೆ ತಾಯಿಗಳಲ್ಲಿ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
Be already Doctor Puttaswamy sir and uh, Archana madam has have told you quite a lot about what all can happen in the eye because of firecracker injury. I'll just like to add on a little bit about the what services we provide in the hospital. So in uh, whenever the injury happens in the eye because of a firecracker, it can involve different parts of the eye. It can involve the cornea, the lens, the retina, or the nerve. And sometimes it can cause increase in pressure in the eye. So I'm very happy and delighted to tell you all that any kind of injury in the eye which happens because of the firecracker, we have specialty departments here which deal with that injury. So whether it is in cornea, lens, retina, out, outside surrounding the eye, or even the nerve, all can be treated here. So that is why we have launched this, um, event, and we thank you all for coming here for helping us out with that. So in this, any, uh, child below fifteen years of age, we will be treating here, uh, for any injury that is related to firecracker injury. We have with us a physician as well as anesthesia doctor also, because very small children, they may need, uh, the treatment under anesthesia. So we take care of that as well.
ಎಲ್ಲರಿಗೂ ನಮಸ್ಕಾರ. Good morning. Thank you for uh, gracing here today. Uh, very happy Diwali in advance to all of you. Uh, based on our uh, past experiences, every year uh, during Diwali festival, we see a lot of children who unfortunately Diwali festival comes just once in an year, but they suffer with the problems related to eye injury and loss of vision for their entire life. So we really want to uh, stop that cycle, and we really want to help in these problems. A Diwali festival is the festival of light and joy, and it should not cause a vision damaging, lifetime damage of vision to such young children. So most importantly, we are here, the hospital is open, and we are here to help specifically the children who end up coming with severe injuries. We have, like uh, been mentioned, we have all facilities under one roof to treat such cases. Please, uh, the message for all parents is that generally kids or small children, younger children are the ones who end up getting such severe injuries. Please make sure that the children are not playing firecrackers unsupervised. If you have two, three children and you feel that like, you know, uh, there is a senior child, I would still request that uh, parent is always present when children are celebrating together. And in any untoward event, please feel free to rush to your nearest eye hospital and get super specialty services. Please feel free. We are here to avail our services as well. We are here to take care of any uh, firecracker related injuries, and that is why we've launched this uh, special program. Thank you so much.
ಕಣ್ಣಿನ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, all precautions what is to be taken and all. Just for completion sake, I want to add one more thing. It is not connected to the eye, but ಈ ಪಟಾಕಿ ಹೊಡೆಯುವಾಗ ಹತ್ತಿರದಿಂದ ಹೊಡೆದ್ರೆ it causes very big sound of high decibels. So it can cause even tympanic membrane damage and other things also. Though it is not our speciality, for I am just giving a small suggestion or small advice that ಸ್ವಲ್ಪ ಹತ್ತಿ ಆರ್ ಕಾಟನ್ ಸಮಥಿಂಗ್ ಏನಾದ್ರು ಇಟ್ಕೊಂಡು ಆ ಹೈ ಡೆಸಿಬಲ್ಸ್ ಪಟಾಕಿ ಹೊಡೆಯುವಾಗ ಸ್ವಲ್ಪ ಜಾಗ್ರತೆ ತಗೋಬೇಕು ಅಂತ ಹೇಳಿ my suggestion, so that the tympanic membrane damage also can be prevented.